Hi all, welcome to my channel. ನೋಡಿದ್ರಲ್ಲ ದಂಟಿನ ಸಾರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಈ ರೆಸಿಪಿನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಚೆನ್ನಾಗಿ ತೊಳೆದು ಕಟ್ ಮಾಡಿಕೊಂಡ್ರೆ ದಂಟನ್ನು ತೊಗೊಂಡಿದ್ದೀನಿ. ಒಂದು ಕಡೆ 2 ಆಲೂಗಡ್ಡೆ, ಒಂದು 3 ಟೊಮೆಟೊ, ಒಂದು ಗೆಡ್ಡೆ ಈರುಳ್ಳಿ, ಒಂದು ಬೌಲಲ್ಲಿ ತೊಗರಿಬೇಳೆ. ನೋಡಿದ್ರಲ್ಲ, ಇಷ್ಟೇ ಇಂಗ್ರೀಡಿಯೆಂಟ್ಸು. ಮಿಕ್ಕಿದ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ಸೊ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಯಾರು ಪಾಸ್ ಮಾಡದೆ ನೋಡಿ. ನೋಡಿದ್ರಲ್ವ, ಈಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದ್ರಲ್ಲಿ ಚೆನ್ನಾಗಿ ತೊಳೆದಿಟ್ಕೊಂಡಿರ್ತಕ್ಕಂಥ ತೊಗರಿಬೇಳೆನ ಆ್ಯಡ್ ಮಾಡ್ಕೋತಿದ್ದೀನಿ. ಮತ್ತು ಕಟ್ ಮಾಡಿಕೊಂಡಿದ್ದೀನಲ್ವ ದಂಟನ್ನು ಸೇರಿಸ್ಕೊತಿದ್ದೀನಿ. ಮತ್ತು ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿನ ಆ್ಯಡ್ ಮಾಡ್ಕೋತಿದ್ದೀನಿ. ಸೊ ನನ್ನ ಹತ್ರ ಯಾವ ಟ್ರೈಪಾಡು ಇಲ್ಲ, ಒಂದು ಕೈಲಿ ವೀಡಿಯೋ ಮಾಡ್ಕೋತಿದ್ದೀನಿ, ಒಂದು ಕೈಲೆಲ್ಲ ಸೇರಿಸ್ಕೋತಿದ್ದೀನಿ. ನೋಡಿ, ಎಲ್ಲ ಒಂದು ಕುಕ್ಕರ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೀನಿ. ಮತ್ತು ಒಂದು ಚಿಟಿಕೆ ಅರ್ಶಿನದ ಪುಡಿ, ಕಲರ್ ಚೆನ್ನಾಗಿ ಕಾಣಿಸುತ್ತಲ್ವ ನಮ್ಮ ಅರ್ಶಿನದ ಪುಡಿ ಆ್ಯಡ್ ಮಾಡಿದ್ರೆ. ಇದು ನಾವೇ ಬೆಳೆದಿರ್ತಕ್ಕಂಥ ಅರ್ಶಿನದ ಕೊಂಬಲ್ಲಿ ಮಾಡಿರ್ತಕ್ಕಂಥ ಪೌಡ್ರು. ಮತ್ತು ತರಕಾರಿ ಎಲ್ಲ ಮುಳುಗಷ್ಟು ನೀರು ತೊಗೊಂಡಿದ್ದೀನಿ. ನೋಡಿದ್ರಲ್ವ, ಸಾಕು ಅನಿಸುತ್ತೆ ಅಷ್ಟೇ ನೀರು. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಕುಕ್ಕರ್ನ 2 ವಿಷಿಲ್ ಕೂಗಿಸ್ಕೊತಿದ್ದೀನಿ. ಸಾಕು, 2 ವಿಷಿಲ್ ನುಣ್ಣಗೆ ಚೆನ್ನಾಗಿ ಬೆಂದಿರುತ್ತೆ. ನೋಡಿದ್ರಲ್ಲ, ವಿಷಿಲೆಲ್ಲ ಹೋಗಿದೆ. ಕುಕ್ಕರ್ನ ತೆಕ್ಕೊಂಡು ಅದರಲ್ಲಿ ಬೇಗ ಟೊಮೆಟೊ ಹಾಕೊಂಡಿರ್ತೀವಲ್ಲ ಫಸ್ಟೇ, ಅದನ್ನೆಲ್ಲ ಸೈಡ್ ತಗೊತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ತಣ್ಣಗಾಗಬೇಕು. ನೋಡಿ, ನಾನೊಂದು 3 ಟೊಮೆಟೊ ಸೇರಿಸ್ಕೊಂಡಿದ್ದೀನಲ್ವ, ಎಲ್ಲ ಸಪ್ರೇಟ್ ಮಾಡಿಕೊಂಡು ನಿಮಗೆ ಸಾಂಬಾರು ಸ್ವಲ್ಪ ತಿಕ್ನೆಸ್ ಆಗಿ ಬರಬೇಕಂದ್ರೆ ಅದರಲ್ಲಿರೋ ತೊಗರಿಬೇಳೆನೂ ಒಂದು ಸ್ವಲ್ಪ ಹಾಕೊಳ್ಳಿ. ಅದು ಸ್ವಲ್ಪ ತಣ್ಣಗಾಗಲಿ. ನೋಡಿ, 3 ಟೊಮೆಟೊನ ತೊಗೊಂಡಿದ್ದೀನಲ್ವ, 3 ಟೊಮೆಟೊ ತೊಗೊಂಡಿದ್ದೀನಿ. ಸೊ ನನಗೆ ಸಾಂಬಾರಿನ ಅಷ್ಟು ತಿಕ್ಕಾಗಿ ಬೇಡ, ಸೊ ಟೊಮೆಟೊ ತೊಗೊಂಡಿದ್ದೀನಿ. ಮತ್ತು ಒಂದು ಮಿಕ್ಸಿ ಜಾರ್ಗೆ ಒಂದು 3 ಬೆಳ್ಳುಳ್ಳಿ ಎಳ್ಸು, 4ರಿಂದ 5 ನಾಟಿ ಈರುಳ್ಳಿ, ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ. ಹಸಿದೆ ತೊಗೊಳ್ಳಿ ನಿಮ್ಮ ಹತ್ರ ಇದ್ದರೆ, ನಾನು ಒಣಗಿ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಸಾಂಬಾರು ಪೌಡರು. ಮತ್ತು ನಾನು ತೊಗೊಂಡಿದ್ನೆಲ್ಲ ಟೊಮೆಟೊ ಹಾರಕ್ಕೆ ಒಂದು ಸ್ವಲ್ಪ ಆಲೂಗಡ್ಡೆ ಬೇಳೆ ತೊಗೊಂಡಿದ್ದೀನಿ. ನಿಮ್ಗೆ ಸಾಂಬಾರು ತಿಕ್ಕಾಗಿ ಬರಬೇಕಂದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಆಲೂಗಡ್ಡೆ ತೊಗೊಂಡು ರುಬ್ಬಿದ್ರೆ. ಒಂದು ಸತಿ ಟ್ರೈ ಮಾಡಿ, ನಮ್ಮ ಹಳ್ಳಿಯಲ್ಲೆಲ್ಲ ನಾವು ಹಿಂಗೆ ಮಾಡ್ತೀವಿ. ನೋಡಿ, ಇದು ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ಈ ಕಡೆಯಿಂದ ಚೆನ್ನಾಗಿ ಬಂದಿದೆ ದಂಟು, ಆಲೂಗಡ್ಡೆ, ಬೇಳೆ ಎಲ್ಲ. ಸೊ ಮಸಾಲೆನೆಲ್ಲ ಸೇರಿಸ್ಕೊಂಡು ಅದ್ರಲ್ಲಿ ಏನಿರುತ್ತೆ ಬೆಂದಿರೋ ನೀರನ್ನೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬಿಟ್ಟು ಹಾಕ್ಕೊಂಡ್ರೆ ನಮಗೆ ಆ ಫ್ಲೇವರ್ ಅನ್ನೋದು ಅದರಲ್ಲೇ ಇರುತ್ತೆ. ನಾವು ಬೇರೆ ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಬರೀ ನೀರಾಗೋಗುತ್ತೆ, ಟೇಸ್ಟ್ ಗೊತ್ತಾಗಲ್ಲ. ಸೊ ನೀರು ಸೇರಿಸುವಾಗ ಗಾಬರಿ ಬೇಡ, ನಿಧಾನವಾಗಿ ನೋಡ್ಕೊಂಡು ಸೇರಿಸ್ಕೊಳ್ಳಿ. ನೋಡಿ, ನನಗೆ ಈ ಕನ್ಸಿಸ್ಟೆನ್ಸಿಯಲ್ಲಿದೆ ಸಾಂಬಾರು. ಕುದಿಯೋಕೆ ಇಟ್ಟಿದ್ದೀನಿ. ಒಂದು 2-3 ಕುದಿ ಬಂದಮೇಲೆ ಒಗ್ಗರಣೆ ಸೇರಿಸ್ಕೊಳ್ಳಿ. ಅದಾದಮೇಲೆ ಒಂದು ಸ್ವಲ್ಪ ಒಂದು ಕುದಿ ಬಂದ್ರೂ ಸಾಕು. ಒಗ್ಗರಣೆ ಸೇರಿಸ್ಕೊಂಡ್ಮೇಲೆ ಒಂದು ಕುದಿ ಬಂದರೆ ಸಾಕು. ತುಂಬ ಸುಮಾರು ಹೊತ್ತೇನು ಬೇಯ್ಸೋಕೆ ಹೋಗ್ಬೇಡಿ.
ನೋಡಿ, ಸಣ್ಣದಾಗಿ ಎಷ್ಟು ಚೆನ್ನಾಗಿ ಹುರಿತಾ ಇದೆ. ಹೈ ಫ್ಲೇಮಲ್ಲೂ ಬೇಯಿಸೋಕೆ ನೋಡಿ, ಈಗ ಸಾಂಬಾರು ಚೆನ್ನಾಗಿ ಕಾದಿದೆ. ಸುಮಾರು ಹೊತ್ತು ಕಾಯ್ಸೋಕೆ ಹೋಗ್ಬೇಡಿ. ಸೊ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡು ನೋಡಿ, ನಾನು ಒಂದ್ರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ದಂಟು ಬಾಯಲ್ಲಿ ಇಟ್ಕೊಂಡ್ರೆ ಹಂಗೆ ಕರ್ಗೋಗುತ್ತೆ. ಸೊ ಚೆನ್ನಾಗಿರುತ್ತೆ ರೆಸಿಪಿ, ಟ್ರೈ ಮಾಡಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೋಡಿ, ನಮ್ಮ ಹಳ್ಳಿ ಶೈಲಿಯ ದಂಟಿನ ಸಾರು. Thank you all.